ನಮಸ್ತೆ. ನೋಡಿ, ಈ ರೀತಿ ರೈಸ್ ಬೆಡ್ ಮಾಡಿ ಗಿಡಗಳನ್ನು ನೆಡೋದ್ರಿಂದ ಭಾರಿ ಈಸಿ. ಮತ್ತು ಹಳ್ಳ ತೆಗಿಯೋಕ್ಕೆ ಭಾರಿ ದುಡ್ಡೇನು ಖರ್ಚು ಮಾಡಬೇಕಾಗಿಲ್ಲ. ಈ ರೀತಿ ಫಸ್ಟೇ ನಾವು ಡ್ರಿಪ್ಪರ್ಗಳನ್ನು ಹಾಕಿ ನೆನೆಸಿರೋದ್ರಿಂದ ಅಲ್ಲಲ್ಲೇ ಹಳ್ಳ ತೆಗೆದು ಅಲ್ಲಲ್ಲೇ ಮಡಗ್ಬಿಡ್ಬೋದು ಮೌಟಿನಲ್ಲಿ. ಈಗ ಗುಂಡಿ ತೆಗಿಬೇಕು ಅಂದರೆ ಒಂದು ಗುಂಡಿ ತೆಗಿಯೋಕೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೇಳ್ತಾರೆ. ಸೊ ಬಟ್ ಇಲ್ಲ, ಆ ರೀತಿ ಇಲ್ಲ. ನೋಡಿ, ಈ ರೀತಿ ಫಸ್ಟೇ ನೆನ್ನೆನೇ ನೀರು ಬಿಟ್ಟು ನಾವು ನೆನೆಸ್ಬಿಟ್ಟಿದ್ದೀವಿ ಡ್ರಿಪ್ಪರ್ಗಳನ್ನು ಹಾಕಿ ಹನ್ನೆರಡು ಅಡಿ ಇಂಟು ಹದಿನೈದು ಅಡಿ ಅಂತರದಲ್ಲಿ. ಸೊ ಈಗ ನೋಡಿ, ಈಸಿಯಾಗಿ ಆ ಡ್ರಿಪ್ಪರ್ ಎಲ್ಲಿದೆ ಅಲ್ಲಿ ಕರೆಕ್ಟಾಗಿ ನಾವು ತಗೊಂಡಿರೋದು. ಈಗ ಆಲ್ರೆಡಿ ಅಲ್ಲಿಗೆಲ್ಲ ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಎಲ್ಲನೂ ಮಿಕ್ಸ್ ಮಾಡಿ ಕೊಟ್ಬಿಟ್ಟಿರ್ತೀವಿ ಅಲ್ಲಿಗೆ. ಸೊ ಈಗೇನಿದ್ರು ದನದ ಗೊಬ್ಬರ ಕೊಡಲ್ಲ. ದನದ ಗೊಬ್ಬರ ಯಾಕೆ ಕೊಡಲ್ಲ ಅಂತಂದರೆ ಅದರಲ್ಲಿ ಗೊಣ್ಣುಳ ಇರುತ್ತೆ, ಇಡೀ ಹೊಸ ರೂಟ್ ಸಿಸ್ಟಮ್ನೆಲ್ಲ ಹಾಳು ಮಾಡುತ್ತೆ ಅಂತ. ಸೊ ಈಗ ನೋಡಿ, ಈಸಿಯಾಗಿ ಈ ರೀತಿ ಹೊಡೆದು ನೋಡಿ, ಎಲ್ಲ ವೈಟ್ ರೂಟ್ಸ್ ಇದೆ ಗಿಡಗಳಲ್ಲಿ ಎಲ್ಲ ಈ ರೀತಿ. ಈಗ ನಾವು ಅಲ್ಲಿಗೆ ನೆಡುತ್ತೆ ನೆಡೋದೇ ಆದರೆ ನೋಡಿ, ಎಷ್ಟು ಪಾಕೆಟ್ ಎಷ್ಟಿದೆ ಅಷ್ಟು ಮಾತ್ರ ನೆಡಬೇಕು. ಮತ್ತು ಗ್ರಾಫ್ಟೆಡ್ ಏರಿಯಾ ಭೂಮಿಯಿಂದ ಮೇಲಕ್ಕಿರಬೇಕು. ಆ ರೀತಿ ಮಣ್ಣನ್ನು ನಾವು ಕೊಡಬೇಕು. ಮಣ್ಣು ಕೊಡಿ. ಸೊ ಈ ರೀತಿ ಮಾಡೋದ್ರಿಂದ ನೋಡಿ, ಇದೆಲ್ಲ ರೈಸ್ ಬೆಡ್ ಮಾಡಿರೋದು ಪೂರ್ತಿ ಹದಿನೈದು ಇಂಟು ಹನ್ನೆರಡು ಅಂತರದಲ್ಲಿ ರೈಸ್ ಬೆಡ್ ಮಾಡಿ ಇದೆಲ್ಲ ಲ್ಯಾಂಬ್ಯಾಶು ಮತ್ತು ಪಿಂಕರ್ ಟೋನನ್ನು ಎರಡನ್ನು ನಾವು ಮಾಡ್ತಾ ಇರ್ತಕ್ಕಂಥದ್ದು ಇದರಲ್ಲಿ.